ಒಂದು ಕಾಲದಲ್ಲಿ ಧರ್ಮಸ್ಥಳದ ಹತ್ತಿರ ಒಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಜನರು ಭಕ್ತಿಯಿಂದ ದೇವರನ್ನು ಆರಾಧಿಸುತ್ತಿದ್ದರು. ಅಲ್ಲಿ ರಾಮಾನುಜ ಮತ್ತು ಇತರ ಹಿರಿಯ ಬ್ರಾಹ್ಮಣರು ಇದ್ದರು. ಪ್ರತಿದಿನವೂ ಗ್ರಾಮದಲ್ಲಿ ವಿಭಿನ್ನ ತಲೆಮಾರಿನ ಜನರು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರು. ಒಂದು ದಿನ ಶ್ರೀ ಶಿವನು ಭಿಕ್ಷುಟನ ರೂಪದಲ್ಲಿ ಗ್ರಾಮಕ್ಕೆ ಬಂದರು. ಅವನ ನಡುಗನ್ನು ನೋಡಿ ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು. ಶರೀರದಲ್ಲಿ ಮಣ್ಣಿನ ಬಣ್ಣ, ಶಿರೋಮಣಿಯಲ್ಲಿ ಹೊಳೆಯುವ ಕೇಶ, ತುಪ್ಪದ ಹೂವಿನ ಸುಳಿವಿನಂತೆ ಚಂದ್ರನ ಚಿಹ್ನೆ ಎಲ್ಲವೂ ಅವನಲ್ಲಿ ಸಾಂದರ್ಭಿಕವಾಗಿ ಕಂಗೊಳಿಸುತ್ತಿತ್ತು. ಆ ದಿನ ಅವನು ಭಿಕ್ಷೆ ಕೇಳಲು ಎಲ್ಲಾ ಮನೆಗಳ ಬಳಿ ಹೋದನು. ಮೊದಲ ಮನೆಗೆ ಬಂದಾಗ ದೈನಂದಿನ ವ್ಯಸ್ತೆಯಲ್ಲಿದ್ದ ಗೃಹಸ್ಥರು ತಕ್ಷಣವೇ ಅವನನ್ನು ನೋಡದೆ ನಿರ್ಲಕ್ಷ್ಯದಿಂದ ಕಾಲಬಿಚ್ಚಿದರು. ಶಿವನು ಮೃದುಸ್ಪರ್ಶದ ನಗುವಿನೊಂದಿಗೆ ಮುಂದಕ್ಕೆ ನಡೆದು ಮತ್ತೊಂದು ಮನೆಗೆ ಬಂತು. ಮತ್ತೊಂದು ಮನೆ. ದಾನಶೀಲ ಮಹಿಳೆ ಸುಂದರಿ ಇದ್ದಳು. ಅವಳು ಒಬ್ಬ ಬಡವನಿಗೆ ಸಹಾಯ ಮಾಡುತ್ತಾ ನಿತ್ಯ ಭಿಕ್ಷೆ ಮಾಡುವವರಿಗೆ ಆಹಾರ ನೀಡಿ ಹತ್ತಿರದ ದೇವಾಲಯಕ್ಕೆ ದಾನ ಮಾಡುತ್ತಾರೆ. ಅವಳ ಮನೆಯಲ್ಲಿ ಶಿವನು ಬಂದು ಭಿಕ್ಷೆ ಕೇಳಿದಾಗ ಅವಳು ತಕ್ಷಣವೇ ಅವನಿಗೆ ತಾಜಾ ಅಕ್ಕಿ, ಹಣ್ಣು ಮತ್ತು ನೀರನ್ನು ನೀಡಿದ್ದಾರೆ. ಶಿವನು ಊಟ ಮಾಡುತ್ತಾ ಹಸಿವಿನೆಲ್ಲ ತೃಪ್ತಿಪಡಿಸುತ್ತಿದ್ದಂತೆ ಅವಳಲ್ಲಿ ಭಕ್ತಿಯ ಬೆಳಕು ತುಂಬಿಹೋಗುತ್ತಿತ್ತು. ಅವನು ಮಾತನಾಡಿದರು, ಭಕ್ತಿಯಿಂದ ಮಾಡಿದ ಸಣ್ಣ ದಾನವೂ ದೇವರಿಗೆ ಬಹುಮಾನ. ನಿಮ್ಮ ಹೃದಯದ ಶುದ್ಧತೆಯೇ ನಿಮ್ಮ ಸಂಪತ್ತು. ಆ ದಿನದಿಂದ ಗ್ರಾಮದಲ್ಲಿ ಶಿವನು ಭಿಕ್ಷೇಟನಾಗಿ ಹೋದೆ. ಯಾರ ಮನೆಗೆ ಹೋಗಿದ್ದರೂ ಅವನು ಮನಸ್ಸಿನ ಬಾಧೆ, ಹಸಿವು ಮತ್ತು ನೋವನ್ನು ಕಂಡು ಅವರ ಹೃದಯಕ್ಕೆ ಶಾಂತಿಯನ್ನು ತರುವನು. ಗಮನಾರ್ಹ ಸಂಗತಿಯೇನೆಂದರೆ, ಯಾರ ಮನೆಯಲ್ಲಿ ತನ್ನನ್ನು ಸ್ವಾಗತಿಸದಿರಲು ಅವನು ಅದನ್ನು ತಪ್ಪದೆ ಬಿಂಬಿಸುತ್ತಾ. ಹೃದಯದಲ್ಲಿ ದಯೆಯಿಲ್ಲದಿದ್ದರೆ ಅವನು ಹಸಿವಿನ ರೂಪದಲ್ಲಿ ನಿರ್ಲಕ್ಷ್ಯವನ್ನು ತೋರಿಸುತ್ತಾ. ಹೀಗಾಗಿ ಜನರು ತಮ್ಮ ಹೃದಯಗಳನ್ನು ಪರಿಶೀಲಿಸಿ ದಯೆ, ದಾನ ಮತ್ತು ಭಕ್ತಿಯಿಂದ ಜೀವನ ನಡೆಸಲು ಪ್ರೇರಣೆ ಪಡೆದು ಹೋದರು. ಶಿವ ಭಿಕ್ಷೇಟನ ಕಥೆ ನಮಗೆ ಹೇಳುವ ಪಾಠ: ದಾನ ಮತ್ತು ಭಕ್ತಿಯೇ ನಿಜವಾದ ಸಂಪತ್ತು, ಶ್ರದ್ಧೆಯ ಹೃದಯವೇ ದೇವರ ಭವನ. ಅವನಿನ ಪಾತ್ರವು ಗ್ರಾಮವಾಸಿಗಳಲ್ಲಿ ಸದಾ ನೆನಪಾಗಿ ಬಡವರಿಗೆ ಸಹಾಯ ಮಾಡುವ, ನಿರ್ಲಕ್ಷ್ಯವನ್ನು ತ್ಯಜಿಸುವ ಮತ್ತು ಪ್ರೀತಿ ಭಕ್ತಿಯಿಂದ ಜೀವನ ನಡೆಸುವ ಪಾಠವಾಗಿ ಉಳಿಯಿತು. ಹೀಗಾಗಿ ಪ್ರತಿಯೊಬ್ಬರೂ ತಮ್ಮ ಹೃದಯದಲ್ಲಿ ಶುದ್ಧತೆಯನ್ನು, ದಯೆಯನ್ನು ಮತ್ತು ದೇವರ ಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಯಾರಿಗೂ ತೊಂದರೆ, ನೋವು ಅಥವಾ ಹಸಿವು ಕಾಣದೆ ಜೀವನ ಸಾಗಿಸುವಂತೆ ಸಹಾಯಕ್ಕೆ ಹತ್ತಿರವಿರುವುದೇ ಭಕ್ತಿ. ಇದೇ ಥರ ಕಥೆಗಳಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.